Hi, I am Pushpa. ಇವತ್ತಿನ ಸ್ಪೆಷಲ್ ನನ್ನ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. ಹೌದು, ಒಂದು ಒಳ್ಳೆ ಹೆಲ್ತಿಯಾಗಿರೋ ಊಟ, ಆರೋಗ್ಯಕರವಾದ ಮಧ್ಯಾಹ್ನದ ಊಟ ಅಂತಲೇ ಹೇಳ್ಬೋದು. ಉದ್ಕ ಮುದ್ದೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಫಸ್ಟ್ ಒಂದು ಪಾತ್ರೆಗೆ ನೀರಿಟ್ಟಿದ್ದೀನಿ. ನೀರು ಕಾಯಲಿ. ನೀರು ಮಳ್ತಾ ಇದೆ. ಒಂದು ಕಪ್ ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೆ, ಇವಾಗ ಅದಕ್ಕೆ ಸೇರಿಸ್ಕೊತೀನಿ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ತೆಂಗಿನಕಾಯಿ ತುರಿ ಹಾಕೋತಿದ್ದೀನಿ. ಕಟ್ಟು ಕೂಡ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಉದ್ಕ ಮುದ್ದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಕೂಡ ತಿಳಿಸಿ ನನಗೆ. ಬೇಳೆ ಚೆನ್ನಾಗಿ ಬೇಯಬೇಕು. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ನೋಡಿ, ಮಳ್ತು 3/4% ಬೆಂದಿದೆ. ಇನ್ನೊಂದು ಸ್ವಲ್ಪ ಬೆಂದರೆ ಬೇಳೆ ಬೆಂದಿದೆ. ನಾನಿಲ್ಲಿ ಇದಕ್ಕೆ 3 ಥರ ಸೊಪ್ಪು ತೊಗೊಂಡಿದ್ದೀನಿ. ಮೆಂತ್ಯ, ಪಾಲಕು, ಸಬಾಕ್ಷಿ ಸೊಪ್ಪು ಚೆನ್ನಾಗಿ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕೊಳ್ಳೋದ್ರಿಂದ ಸೊಪ್ಪು ಕಲರು ಕೂಡ ಚೇಂಜ್ ಆಗಲ್ಲ, ಇವನ್ ಬೇಗ ಕೂಡ ಬೇಯುತ್ತೆ ಅಂತ. ಉಪ್ಪು ಹಾಕಿ ನೋಡಿ, ಸೊಪ್ಪು ಕಲರ್ ಚೇಂಜ್ ಆಗಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಒಂದು ಕುದಿ ಕುದ್ರೆ ಸಾಕು, ಸೊಪ್ಪಿನೇನು ಬೇಗ ಬೇಯುತ್ತೆ. ನಾನಿಲ್ಲಿ ಇನ್ನೂ ಸ್ವಲ್ಪ ತೆಂಗಿನಕಾಯಿ ತುರಿ ಆ್ಯಡ್ ಮಾಡ್ಕೊತಿದ್ದೀನಿ. ಆಪ್ಷನ್ನು ಬೇಕಂದರೆ ನೀವು ಹಾಕ್ಕೊಳ್ಳಿ, ತೆಂಗಿನಕಾಯಿ ತುರಿ ಇಷ್ಟ ಇದ್ದವರು, ಇಲ್ಲಾಂದರೆ ಏನು ಬೇಡ. ಇನ್ನೊಂದೆರಡು ನಿಮಿಷ ಸೊಪ್ಪು ಬೆಂದುಬಿಡುತ್ತೆ. ಸೊಪ್ಪು ಬೆಂದಿದೆ. ಇವಾಗ ಇದನ್ನು ಬಸ್ಕೊಳ್ಳೋಣ. ನಾನು ಒಂದು ತೂತಿನ ಬುಟ್ಟಿಲಿ ಬಸ್ಕೋತೀನಿ ಇದನ್ನು.
ಕಟ್ಟನ್ನು ಆಮೇಲೆ ಕಲಿಸ್ಕೊಳ್ಳೋಣ. ಸೊಪ್ಪಿಗೆ ಫಸ್ಟ್ ಒಗ್ಗರಣೆ ಹಾಕೊಂಡ್ಬಿಡೋಣ. ಒಂದು ಪ್ಯಾನಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಇದಿಷ್ಟು ಚಟಪಟ ಅನ್ನಲಿ. ಸಣ್ಣದಾಗಿ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ ಹಾಕೋತೀನಿ. ಈಗ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ ಹಸಿಮೆಣಸಿನ್ಕಾಯಿನ. ಈರುಳ್ಳಿ, ಕರಿಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗಿದೆ. ಇನ್ನೊಂದು 5 ನಿಮಿಷ ಆದರೆ ಈರುಳ್ಳಿ ಎಲ್ಲ ಬೆಂದಿರುತ್ತೆ ನೀಟಾಗಿ. ಈರುಳ್ಳಿ ಬಂದಿದೆ. ಇವಾಗ ಸೊಪ್ಪು ಹಾಕೊಳ್ಳೋಣ. ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಇದು ಸೊಪ್ಪು ರೆಡಿಯಾಗಿದೆ. ಸಖತ್ ಟೇಸ್ಟಿಯಾಗಿರುವಂಥ ಆರೋಗ್ಯಕರವಾದ ಸೊಪ್ಪು ರೆಡಿಯಾಗಿದೆ. ಇವಾಗ ಉದ್ಕಕ್ಕೆ ಕಲಿಸ್ಕೋಬೇಕಲ್ಲ, ಅದಕ್ಕೆ ಖಾರ ರೆಡಿ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಫಸ್ಟ್, ದಪ್ಪ ಮೆಣಸಿನ್ಕಾಯಿ ಎರಡೂ ಹಾಕೋತಿದ್ದೀನಿ, ಖಾರ ಇರೋದು ಇಲ್ಲದೆ ಇರೋದು ಕೂಡ. ಇದು ಖಾರ ಇಲ್ಲದೆ ಇರೋದು, ಈ ಖಾರ ಇರೋದು ಎರಡು ಮಿಕ್ಸ್ ಮಾಡ್ಕೋತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಎಲ್ಲ ಮೆತ್ತಗಾಗೋ ತನಕ ಹುರ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋತೀನಿ ನಾನು.
ಅದಕ್ಕೆ ಮತ್ತೆ ಆಫೀಸ್ ಇರ್ತಾರೆ, ನೋಡ್ಕೊಂಡು ನೋಡ್ಕೊಬೇಕಾಗ್ತೈತಿ. ಇವರೆಲ್ಲ ಐಟಮ್ ತಗೊಳಂಗಿಲ್ಲ, ಮತ್ತೆ ಇವೆಲ್ಲ
ಮುಚ್ಚಿಟ್ಬಿಡ್ತೀನಿ, ಬೇಗ ಆಗುತ್ತೆ ಅಂತ.
ಬಾತ್ರೂಮ್ ಎಲ್ಲ.
ನೋಡಿ, ಆಗ್ತಾ ಬಂದಿದೆ. ಇನ್ನೊಂದೆರಡು ನಿಮಿಷ ಆದರೆ ಹಸಿಮೆಣಸಿನ್ಕಾಯಿ ಕೂಡ ಫ್ರೈ ಆಗುತ್ತೆ. ಫ್ರೈ ಆಗಿದೆ ಹಸಿಮೆಣಸಿನ್ಕಾಯಿ. ಇದನ್ನು ಒಂದು ಸೈಡಿಗೆ ಎತ್ತಿಟ್ಕೋತೀನಿ. ಅದೇ ಪ್ಯಾನಿಗೆ ಬದನೆಕಾಯಿ ಹುರ್ಕೊಳ್ಳೋಣ.
ನಾನು ಹೇಳಿದ್ದೀನಿ, ಎಲ್ಲೋದ್ರು ಬರ್ರಿ ಅಂದ್ರೆ ನಾನು ಎಲ್ಲ ಹೋಗ್ತೇನೆ ಎಲ್ಲಿ.
ಎಣ್ಣೆ ಹಾಕಿ ಹುರ್ಕೊಳ್ಳೋಣ ಬದನೆಕಾಯಿನೂ ಕೂಡ. ಇದು ಮುಚ್ಚಿಟ್ಬಿಡ್ತೀನಿ ಒಂದು 5 ನಿಮಿಷ.
1/4% ಬೆಂದಿದೆ. ಇನ್ನೊಂದು 5 ನಿಮಿಷ ಆದರೆ ಬದನೆಕಾಯಿ ಕೂಡ ಬೆಂದ್ಬಿಡುತ್ತೆ. ಬದನೆಕಾಯಿ ಕೂಡ ಆಗಿದೆ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಫಸ್ಟ್ ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಸೊಪ್ಪು,
वो तो बराबर है।
ಇದಿಷ್ಟು ಒಂದು ರೌಂಡ್ ಗರ್ರ ಅನ್ಸ್ಕೊಳ್ಳೋಣ. ಇವಾಗ ಇದಕ್ಕೆ ಹುರಿದಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಇದು ಇನ್ನೊಂದು ರೌಂಡ್ ಗರ್ರ ಅನ್ಸಿದ್ರೆ ಖಾರ ರೆಡಿಯಾಗುತ್ತೆ. ಖಾರ ರೆಡಿಯಾಗಿದೆ. ಅದೇ ಮಿಕ್ಸಿ ಜಾರ್ಗೆ ಬದನೆಕಾಯಿ ಕೂಡ ಹಾಕೋತಿದ್ದೀನಿ. ಅದು ಕೂಡ ರುಬ್ಕೊಂಡಿದ್ದಾಗಿದೆ. ಇವಾಗ ಉದ್ಕ ಕಲಿಸ್ಕೊಳ್ಳೋಣ. ಆವಾಗಲೇ ಕಟ್ಟೆ ಎತ್ತಿಟ್ಕೊಂಡಿದ್ವಲ್ಲ, ಅದಕ್ಕೆ ನಾನು ಬದನೆಕಾಯಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕೋತಿದ್ದೀನಿ. ಇದು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡ್ರೆ ಉದ್ಕ ರೆಡಿಯಾಗುತ್ತೆ. ಸೊಪ್ಪು ಉದ್ಕ ಎರಡೂ ರೆಡಿಯಾಗಿದೆ. ಸಖತ್ ಟೇಸ್ಟಿಯಾಗಿರುವಂತಹ ಉದ್ಕ ರೆಡಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇದೆರಡೂ ಆದಮೇಲೆ ಮುದ್ದೆ ಮಾಡಲೇಬೇಕಲ್ವಾ, ಮುದ್ದೆ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ 4 ಕಪ್ಪು ನೀರು ತೊಗೊಂಡಿದ್ದೀನಿ. ಅದರಲ್ಲಿ 3 ಕಪ್ ಇದಕ್ಕೆ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಕಪ್ಪು ಫಸ್ಟ್ ಇನ್ನೊಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಹಿಟ್ಟು ಕಲ್ಸ್ಕೊಳಕ್ಕೆ ಬೇಕಲ್ಲ, ಹಂಗಾಗಿ ಅರ್ಧ ಕಪ್ಪು ರಾಗಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ಇದನ್ನು. ಈಗ ನೀರು ಕೂಡ ಕಾದಿದೆ. ಈಗ ಕಲಿಸ್ಕೊಂಡಿರುವಂತಹ ಹಿಟ್ಟು ಹಾಕೊಳ್ಳೋಣ. ಗಂಟಿಲ್ದಂಗೆ ಕೈ ಆಡಿಸ್ಕೊಳ್ತಲೇ ಇರಬೇಕು ಇದನ್ನು. ಈ ಥರ ನೀವು ಮಾಡೋದ್ರಿಂದ ಸಾಫ್ಟಾಗಿ ಬರುತ್ತೆ ಮುದ್ದೆ ಕೂಡ, ಇಡ್ಲಿ ಥರ ಇರುತ್ತೆ. ತಿನ್ನೋದಕ್ಕೂ ಕೂಡ ತುಂಬ ಈಸಿಯಾಗಿರುತ್ತೆ. ನೋಡಿ, ಇದು ಕುದಿಬೇಕು ಚೆನ್ನಾಗಿ. ಒಂದು ಪ್ಲೇಟ್ ಮುಚ್ಚಿಬಿಡೋಣ ಒಂದು 5 ನಿಮಿಷ.
ಇನ್ನೊಂದು ಸರಿ ಕೈ ಆಡಿಸ್ಕೋತಿದ್ದೀನಿ. ಯಾರಾದರೂ ಹೊಸ್ದಾಗಿ ಮುದ್ದೆ ಮಾಡೋರು ಕಲಿತಾ ಇದ್ದರೆ ಈ ಥರ ಮಾಡ್ಕೊಳ್ಳಿ, ಈಸಿಯಾಗಿ ಸಾಫ್ಟಾಗಿ ಬರುತ್ತೆ ಮುದ್ದೆ ಕೂಡ ನಿಮಗೂ. ಇವಾಗ ಒಂದು ಲೋಟ ಹಿಟ್ಟು ಹಾಕೋತಿದ್ದೀನಿ. ಒಂದು 10 ನಿಮಿಷ ಮುಚ್ಚಿಟ್ಬಿಡ್ತೀನಿ ಇದನ್ನು. ಈ ಥರ ಫುಲ್ ಮುಚ್ಚಿಟ್ರೆ ಬೇಗ ಬೇಯುತ್ತೆ, ಮುದ್ದೆ ಕೂಡ ಸಾಫ್ಟಾಗಿ ಬರುತ್ತೆ. ಇವಾಗ ಇದನ್ನು ಕೂಡಿಸ್ಕೊಂಬಿಡೋಣ. ಗಂಟಿಲ್ದೇ ಇರೋ ರೀತಿ ಕೂಡಿಸ್ಕೊಳ್ಳೋಣ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ, ಪರ್ಫೆಕ್ಟಾಗಿ ಆಗಿದೆ, ಕರೆಕ್ಟಾಗಿ. ತುಂಬ ತೆಳ್ಳಗೂ ಆಗಿಲ್ಲ, ತುಂಬ ಗಟ್ಟಿನೂ ಇಲ್ಲ. ಮುದ್ದೆ ಕೊಣಗೆಲ್ಲೇ ತಟ್ಕೋತೀನಿ. ನೋಡಿ, ಇಡ್ಲಿಗಿಂತ ಸಾಫ್ಟಾಗಿ ಬಂದಿದೆ ಮುದ್ದೆ. ನೋಡಿ ಎಷ್ಟು ಸಖತ್ತಾಗಿದೆ ಮುದ್ದೆ ಕೂಡ ರೆಡಿಯಾಗಿತ್ತು. ಇನ್ನು ಊಟ ಮಾಡೋದು ಒಂದೇ ಬಾಕಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. Thank you for watching the video.